ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಬಹಳ ಅದ್ದೂರಿಯಾಗಿ ಹತ್ತು ಲಕ್ಷ ಜನಗಳ ಸಮ್ಮುಖದಲ್ಲಿ ಬಹಳ ವೈಭವಿತವಾಗಿ ಮಂಡ್ಯಕ್ಕೆ ಹೆಸರು ತಂದು ಕೊಡುವಂತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯ್ತು. ಬರೀ ಸಾಹಿತ್ಯ ಸಮ್ಮೇಳನ ಮೂರ್ ದಿನ ಆಯ್ತು, ಊಟ ಮಾಡಿದ್ವಿ, ಸಾಹಿತ್ಯ ಕೇಳಿದ್ವಿ, ಹೊಟ್ಟೋದ್ರೆ ಮುಂದಿನ ಪೀಳಿಗೆಗೆ ಮಂಡ್ಯದಲ್ಲಿ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ನಡೆದಿತ್ತು ಅನ್ನೋದು ಚಿತ್ರದಲ್ಲಿ ಮಾತ್ರ ಇರುತ್ತೆ. ಅದಕ್ಕೊಂದು ಶಾಶ್ವತ ನೆಲೆಯನ್ನ ಕಲ್ಪಿಸ್ಬೇಕು, ಅದರ ಹೆಜ್ಜೆ ಗುರುತನ್ನ ಮೂಡಿಸ್ಬೇಕು ಅಂತೇಳಿ ಇವತ್ತು ಐದೂವರೆ ಕೋಟಿಯ ವೆಚ್ಚದಲ್ಲಿ ಬೃಹತ್ ಕನ್ನಡ ಭವನವನ್ನ ಕಟ್ಟೋದಿಕ್ಕೆ ಇವತ್ತು ಶಿಲಾನ್ಯಾಸವನ್ನ ಮಾಡಿದ್ವಿ. ಮುಂದಿನ ಒಂದು ವರ್ಷದೊಳಗಡೆ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ನಮ್ಮ ಸರ್ಕಾರ ನುಡಿದಂತೆ ನಡೆಯೋದು, ಬರೀ ಕೇವಲ ನುಡಿದು ನುಡಿದು ಹೋಗೋದಲ್ಲ, ನುಡಿದಂತೆ ನಾವು ನಡೆಯುವಂತ ಸರ್ಕಾರ, ಕೊಟ್ಟ ಮಾತಿನಂತೆ ನಡೆಯೋ ಸರ್ಕಾರ. ಅಭಿವೃದ್ಧಿಯಲ್ಲಿ ಈ ಹಿಂದೆ ಯಾರು ಕಾಣದಂತ ಅಭಿವೃದ್ಧಿಯನ್ನ ನಾವು ಮಾಡ್ತಾ ಇದೀವಿ. ನಾವು ಮಾತು ಕೊಟ್ರೆ ಅದ್ರ ಹಿಂದಕ್ಕೆ ಹೋಗುವಂತ ಪ್ರಶ್ನೆನೇ ಇಲ್ಲ. ಕೇವಲ ಮಾತು ಪ್ರೆಸ್ ಮೀಟ್ಗೆ ನಮ್ಮ ಸರ್ಕಾರ ಸುಮ್ಮನೆ ನಿಲ್ಲದೆ ಮಾತನ್ನ ಕೊಟ್ಟ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ. ಹತ್ತು ಸಾವಿರ ಕೋಟಿಯನ್ನ ಈ ಜಿಲ್ಲೆಯ ಅಭಿವೃದ್ಧಿಗೆ ತಂದಿದ್ದೀವಿ. ಯಾರು ಏನು ತರದೇ ಇರೋರು ಲೆಕ್ಕ ಕೇಳ್ತಾ ಇದ್ರೆ ಲೆಕ್ಕವನ್ನ ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳೋದಕ್ಕೆ ನಾವು ಕೂಡ ರೆಡಿ ಇದೀವಿ. ನೀವು ತಂದಿರುವಂತ ದುಡ್ಡಿನ ಒಂದು ಸಾವಿರ ರೂಪಾಯಿ ಆದ್ರೂ ಲೆಕ್ಕ ನಾವು ಕೇಳ್ತೀವಿ, ನಮ್ದು ಹಕ್ಕಿದೆ ಅನ್ನೋ ಮಾತನ್ನ ಈ ಮೂಲಕ ಹೇಳ್ತೀವಿ. ಮತ್ತೆ ಬರೀ ಕನ್ನಡ ಭವನ ಆಗೋಯ್ತು, ವಾಲಿಬಾಲ್ಗೆ ತೊಂದರೆ ಆಗ್ತದೆ, ಕ್ರೀಡೆಗೆ ತೊಂದರೆ ಆಗುತ್ತೆ ಅಂತ ಅದಕ್ಕೆ ಆತಂಕ ಪಡೋ ಅಗತ್ಯ ಇಲ್ಲ. ನಾಳೆನೆ ಟೆಂಡರ್ ಅನ್ನ ಮಾಡಕ್ ಹೇಳಿದೀವಿ. ವಾಲಿಬಾಲ್ನ ಸಿಂಥೆಟಿಕ್ ಕೋರ್ಟ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಎಪ್ಪತ್ತು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ನಾಳೆನೆ ಟೆಂಡರ್ ಆಗುತ್ತೆ. ಅದು ಇನ್ನ ಎರಡು ಮೂರು ತಿಂಗಳಲ್ಲಿ ಉತ್ತಮವಾದ ವಾಲಿಬಾಲ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಿ ಕ್ರೀಡಾ ಅಭಿಮಾನಿಗಳಿಗೆ ಅದನ್ನ ಅರ್ಪಣೆಯನ್ನ ಮಾಡ್ತೀವಿ. ಇದರ ಜೊತೆಗೆ ಬ್ಯಾಸ್ಕೆಟ್ ಬಾಲ್ ಸ್ಟೇಡಿಯಂ ಅನ್ನ ಮೂರುವರೆ ಕೋಟಿ ರೂಪಾಯಿಯಲ್ಲಿ ಅತ್ಯುತ್ತಮವಾದ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಆಗಿ ನಿರ್ಮಾಣ ಮಾಡ್ತಾ ಇದೀವಿ. ಮುಂದಿನ ಹದಿನೈದು ದಿನದಲ್ಲಿ ಅದಕ್ಕೂ ಭೂಮಿ ಪೂಜೆಯನ್ನ ಮಾಡ್ತೀವಿ. ನಂತರ ವಿಶ್ವವಿದ್ಯಾನಿಲಯದ ಒಳಗಡೆ ಎರಡು ವರ್ಷದಿಂದ ಅರ್ಧಕ್ಕೆ ನಿಂತೋಗಿದ ಕ್ರೀಡಾಂಗಣಕ್ಕೆ ಎರಡು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ಅದನ್ನು ಕೂಡ ಇನ್ನ ಆರು ತಿಂಗಳಲ್ಲಿ ಸಂಪೂರ್ಣಗೊಳಿಸಿ ಅದನ್ನು ಕೂಡ ನಿಮ್ಮೆಲ್ಲರಿಗೂ ಉದ್ಘಾಟನೆಗೆ ಅರ್ಪಣೆಯನ್ನ ಮಾಡ್ತೀವಿ. ಇದು ಕ್ರೀಡೆ ಮತ್ತು ಕನ್ನಡದ ಮೇಲೆ ನಮ್ಮ ಸರ್ಕಾರಕ್ಕಿರುವಂತ ಅಭಿಮಾನ ಮತ್ತು ಕಮಿಟ್ಮೆಂಟ್. ಚಲುವರಾಯಸ್ವಾಮಿಯವರು ಬರೀ ಮಾತಾಡುವಾಗಲ್ಲ, ಅದಕ್ಕೆ ಕಮಿಟ್ಮೆಂಟ್ ಕೂಡ ಇರುತ್ತೆ. ಇನ್ನು ಹಲವಾರು ಅಭಿವೃದ್ಧಿ ಕಾರ್ಯಗಳು ಕೂಡ ಶರವೇಗದಲ್ಲಿ ಇನ್ನ ಎರಡೂವರೆ ವರ್ಷದಲ್ಲಿ ನಡೆದು ಮಂಡ್ಯ ನಗರದ ಚಿತ್ರಣವನ್ನ ಬದಲಾಯಿಸಕ್ಕೆ ನೂರು ಕೋಟಿ ರೂಪಾಯಿಯನ್ನ ವಿನಿಯೋಗಿಸಿ ಮುಂದಿನ ಮೂರು ತಿಂಗಳೊಳಗಡೆ ನಿಮ್ಮ ಹಲವು ಸರ್ಕಾರಗಳ ಚಿತ್ರಣವನ್ನ ಬದಲಾಯಿಸಿ ನೀವು ಕೂಡ ಹೆಮ್ಮೆಯಿಂದ ಮಂಡ್ಯ ನಗರ ನಮ್ಮ ನಗರ ಬೇರೆ ನಗರಗಳ ಜೊತೆ ಪೈಪೋಟಿಗೆ ಇದೆ ಅನ್ನೋದನ್ನ ಹೇಳುವಂತ ಕೆಲಸವನ್ನ ಮಾಡ್ತೀವಿ. ಕೆಲವರು ಕೈಗಾರಿಕೆ ತರ್ತೀವಿ ತರ್ತೀವಿ ಅಂತಿದ್ರು, ತರಕ್ಕಾಗಿಲ್ಲ. ಮುಂದಿನ ಒಂದು ತಿಂಗಳಲ್ಲಿ ಒಂದು ಸಾಫ್ಟ್ವೇರ್ ಕಂಪನಿಯನ್ನ ನಾವು ತಂದಿದ್ದೀವಿ. ಅದರ ಉದ್ಘಾಟನೆಯನ್ನ ಇನ್ನು ಒಂದು ತಿಂಗಳಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮಂಡ್ಯ ನಗರದಲ್ಲಿ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.